ಸ್ನೇಹಿತರೆ, ದಸರಾ ಅಂದರೆ ಸಾಕು ಮೈಸೂರು ನೆನಪಾಗುತ್ತೆ. ಮೈಸೂರಿನಲ್ಲಿ ದಸರಾ ಆಚರಣೆಗೂ ಮುನ್ನ ಬೇರೊಂದು ಪ್ರದೇಶದಲ್ಲಿ ಈ ದಸರಾವನ್ನು ಆಚರಣೆ ಮಾಡಲಾಗ್ತಾ ಇತ್ತು. ಅದೇ ವಿಜಯನಗರದ ಮಹಾನವಮಿ ದಿಬ್ಬ. ಈ ಒಂದು ಸ್ಥಳ ಹಂಪಿಯ ಐತಿಹಾಸಿಕ ಸ್ಥಳ. ಇದು ವಿಜಯನಗರದ ಸಾಮ್ರಾಜ್ಯದ ರಾಜಮನೆತನದ ಆವರಣದಲ್ಲಿರುವ ಒಂದು ಬೃಹತ್ ಬಹು ಹಂತದ ವೇದಿಕೆಯಾಗಿದೆ. ಇದನ್ನೇ ಮಹಾನವಮಿ ದಿಬ್ಬ ಅಂತ ಕರೆಯಲಾಗುತ್ತೆ. ಇದು ವರ್ಷದಲ್ಲಿ ಮಹಾನವಮಿ ಅಂದರೆ ದಸರಾ ಹಬ್ಬದ ಕೇಂದ್ರ ಬಿಂದುವಾಗಿತ್ತು. ರಾಜರು ಮತ್ತು ಆಸ್ಥಾನಿಕರು ಮೆರವಣಿಗೆ, ಸಂಗೀತ, ನೃತ್ಯ ಮತ್ತು ಇತರ ಕಾರ್ಯಕ್ರಮಗಳನ್ನು ಇದೇ ಸ್ಥಳದಲ್ಲಿ ವೀಕ್ಷಣೆ ಮಾಡ್ತಾ ಇದ್ರು. ಈಗಿನ ನಮ್ಮ ಕಾರ್ಯಕ್ರಮಗಳಲ್ಲಿ ಹಾಕುವ ವೇದಿಕೆಯಂತೆ ಕಲ್ಲಿನ ಬಹು ಹಂತದ ಕಟ್ಟಡವನ್ನು ಕಟ್ಟಲಾಗಿತ್ತು. ಇದರಲ್ಲಿ ಅನೇಕವಾದ ಕೆತ್ತನೆಗಳನ್ನು ಸಹ ನಾವು ಕಾಣಬಹುದು. ಈ ದಿಬ್ಬದ ಕೆತ್ತನೆಗಳು ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಜೀವನದ ಅಮೂಲ್ಯವಾದ ಮಾಹಿತಿಯನ್ನು ಕೊಡುತ್ತವೆ. ರಾಜನ ಶಕ್ತಿ ಎಂತಹದ್ದು, ದೈವಿಕ ಅಧಿಕಾರವನ್ನು ಸಂಕೇತಿಸುವಂತಹ ಪ್ರಮುಖ ಧಾರ್ಮಿಕ ಸಾಂಸ್ಕೃತಿಕ ವೇದಿಕೆ ಇದಾಗಿತ್ತು ಎನ್ನುವುದನ್ನು ನಾವು ಈ ಒಂದು ಮಹಾನವಮಿ ದಿಬ್ಬದಿಂದ ತಿಳಿದುಕೊಳ್ಳಬಹುದು. ಈ ಒಂದು ಐತಿಹಾಸಿಕ ಸ್ಥಳ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ಹಂಪಿಯಲ್ಲಿದೆ. ವಾರ್ಷಿಕ ಅಂದರೆ ವರ್ಷದಲ್ಲಿ ಒಂದು ಬಾರಿ ಮಹಾನವಮಿ ಹಬ್ಬದ ಕೇಂದ್ರ ಬಿಂದುವಾಗಿತ್ತು. ಇಲ್ಲಿ ಮಹಾನವಮಿ ಹಬ್ಬದ ವೇದಿಕೆಯಲ್ಲಿ ರಾಜರ ದರ್ಬಾರು ನಡೀತಾ ಇತ್ತು. ರಾಜರು ಮತ್ತು ರಾಜಮನೆತನದವರು ಈ ವೇದಿಕೆಯಿಂದ ಮೆರವಣಿಗೆಗಳನ್ನು, ಸೇನೆಯ ಕವಾಯತನ್ನು, ಕುಸ್ತಿ, ಸಂಗೀತ, ನೃತ್ಯ, ಅಧೀನ ಆಡಳಿತಗಾರರ ಗೌರವ ವಂದನೆಗಳನ್ನು ವೀಕ್ಷಣೆ ಮಾಡ್ತಾಯಿದ್ರು. ದಿಬ್ಬದ ಗೋಡೆಗಳ ಮೇಲೆ ಹಲವು ರೀತಿಯ ಕೆತ್ತನೆಗಳು ಕೆತ್ತಲ್ಪಟ್ಟಿವೆ. ಈ ಕೆತ್ತನೆಗಳು ದೈನಂದಿನ ಜೀವನ, ರಾಜಮಹಲಿನ ದೃಶ್ಯಗಳು, ರಾಜರ ಮೆರವಣಿಗೆಗಳು, ಸಂಗೀತಗಾರರು, ನರ್ತಕರು ಹಾಗೂ ವಿವಿಧ ಸಂಗೀತ ವಾದ್ಯಗಳನ್ನು ಚಿತ್ರಿಸುತ್ತವೆ. ಇವು ವಿಜಯನಗರ ಸಂಸ್ಕೃತಿ, ಸಮಾಜ ಮತ್ತು ರಾಜಕೀಯ ಜೀವನದ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತವೆ. ಇದು ರಾಜನ ಶಕ್ತಿ ಮತ್ತು ದೈವಿಕ ಅಧಿಕಾರದ ಪ್ರದರ್ಶನಕ್ಕೆ ಮತ್ತು ಸಾಮ್ರಾಜ್ಯದ ವೈಭವಕ್ಕೆ ಸಾಕ್ಷಿಯಾಗಿತ್ತು. ಅದನ್ನು ಕೇಳೋಕೆ ಒಂದು ರೀತಿಯ ರೋಮಾಂಚನವಾಗಿತ್ತು. ಆ ಕಾಲದಲ್ಲಿ ನೋಡಿದವರೇ ಭಾಗ್ಯವಂತವರು. ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರ ಕೆಳದಿಯ ಅರಸರು ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರ್ತಾರೆ. ನಂತರ ಇದು ಮೈಸೂರು ದಸರಾಗೆ ಪ್ರೇರಣೆಯಾಯಿತು ಎಂದು ತಿಳಿದು ಬರುತ್ತದೆ. ಇದು ವಿಜಯನಗರ ಸಾಮ್ರಾಜ್ಯದ ಕಾಲದ ವಾಸ್ತುಶಿಲ್ಪದ ಸಾಮರ್ಥ್ಯ ಮತ್ತು ಸಾಂಸ್ಕೃತಿಕ ಮಹತ್ವಕ್ಕೆ ಒಂದು ಉತ್ತಮವಾದ ಉದಾಹರಣೆಯಾಗಿದೆ.
ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯದಶಮಿಯನ್ನು ಮಹಾನವಮಿ ದಿಬ್ಬದ ಮೇಲೆ ವಿಜಯೋತ್ಸವದ ಅಂಗವಾಗಿ ಆಚರಿಸಲಾಗ್ತಾ ಇತ್ತು. ಇಂದಿನ ಮೈಸೂರು ದಸರಾ ಇದೇ ಸಂಪ್ರಯ ಸಂಪ್ರದಾಯದಿಂದಲೇ ಬೆಳೆದುಕೊಂಡು ಬಂದಿದೆ. ವಿಜಯನಗರ ಅರಸರಾದ ಕೃಷ್ಣದೇವರಾಯರ ಕಾಲದಲ್ಲಿ ದಸರಾ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಈ ಸಮಾರಂಭಗಳಲ್ಲಿ ಅರಸರು ಸೈನ್ಯ ಮತ್ತು ಪ್ರಜೆಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗುತ್ತಿದ್ದರು. ವಿಜಯನಗರದ ಪತನದ ನಂತರ ಮೈಸೂರು ಒಡೆಯರು ಈ ಸಂಪ್ರದಾಯವನ್ನು ತಮ್ಮ ರಾಜಧಾನಿ ಶ್ರೀರಂಗಪಟ್ಟಣ ಮತ್ತು ನಂತರ ಮೈಸೂರಿನಲ್ಲಿ ಮುಂದುವರಿಸ್ತಾರೆ. ಇದು ಇಂದು ನಾಡ ಹಬ್ಬವಾಗಿ ವಿಶ್ವವಿಖ್ಯಾತಿಯನ್ನು ಪಡೆದಿದೆ. ವಿಜಯನಗರದ ಅರಸರು ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದಂಥ ಮಹಾನವಮಿ ದಿಬ್ಬದ ದಿಬ್ಬವು ಹಂಪಿಯ ಅವಶೇಷಗಳಲ್ಲಿ ಇಂದಿಗೂ ಕಾಣಸಿಗುತ್ತದೆ. ವಿಜಯನಗರದ ಅರಸರು ನವರಾತ್ರಿಯನ್ನು ವಿಜಯೋತ್ಸವದ ಅಂಗವಾಗಿ ಆಚರಿಸ್ತಾ ಇದ್ರು. ದಸರಾ ವಿಜಯದಶಮಿ ದಿನದಂದು ವಿಜಯದ ಸಂಕೇತವಾಗಿ ಆಚರಣೆ ಪಡ್ತಾ ಇತ್ತು. ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ದಸರಾ ವಿಜಯದಶಮಿ ಹೆಚ್ಚು ಜನಪ್ರಿಯವಾಗುತ್ತೆ. ಈ ದಿನದಂದು ಕೃಷ್ಣದೇವರಾಯರು ಕುದುರೆಯ ಮೇಲೆ ಸೈನ್ಯ ಮತ್ತು ಆಸ್ಥಾನಿಕರೊಂದಿಗೆ ಮೆರವಣಿಗೆಯಲ್ಲಿ ಸಾಗುತ್ತಿದ್ದದನ್ನು ಆಗಿನ ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಎಂಬುವವರು ದಾಖಲಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಮೈಸೂರು ಒಡೆಯರು ವಿಜಯನಗರದ ಸಾಂಸ್ಕೃತಿಕ ಮತ್ತು ಆಡಳಿತ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬರ್ತಾರೆ. ಇದು ಹಿಂದೂ ನಾಡ ಹಬ್ಬವಾಗಿ ವಿಜಯ ವಿಶ್ವಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ವಿಜಯನಗರದ ನಂತರ ಕಾಲಘಟ್ಟದಲ್ಲಿ ಚಿಕ್ಕದೇವರಾಜ ಒಡೆಯರ್, ಹೈದರಾಲಿ, ಟಿಪ್ಪು ಸುಲ್ತಾನ್ ಮತ್ತು ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಈ ಒಂದು ವಿಜಯನಗರದ ಪರಂಪರೆ ಮೈಸೂರಿಗೆ ಬರುತ್ತದೆ. ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ರಾಜ ಕೃಷ್ಣದೇವರಾಯರು. ಕೃಷ್ಣದೇವರಾಯರ ಕಾಲದಲ್ಲಿ ಉದಯಗಿರಿಯ ವಿರುದ್ಧ ಯುದ್ಧದಲ್ಲಿ ಗೆದ್ದಾಗ ವಿಜಯದ ಸ್ಮರಣಾರ್ಥವಾಗಿ ದಸರಾ ಮಹಾನವಮಿ ದಿಬ್ಬವನ್ನು ನಿರ್ಮಿಸಲಾಯಿತು. ಆಗ ದಸರಾ ಆಚರಣೆ ಪ್ರಾರಂಭವಾದವು. ದಸರಾ ಸಂದರ್ಭದಲ್ಲಿ ನಡೆಯುವ ಉತ್ಸವಗಳು ಅನೇಕ. ಸೈನ್ಯದ ಮೆರವಣಿಗೆ, ಕತ್ತಿ ಆಟ, ಬಿಲ್ಲು ಬಾಣ ಸ್ಪರ್ಧೆಗಳು, ಜಲಕ್ರೀಡೆಗಳು, ಸಂಗೀತ ಪ್ರದರ್ಶನಗಳು ಇವೆಲ್ಲವನ್ನ ವೀಕ್ಷಿಸುತ್ತಾ ರಾಜನು ಮಹಾನವಮಿ ದಿಬ್ಬದ ಭವ್ಯ ವೇದಿಕೆಯ ಮೇಲೆ ನಿಲ್ಲುತ್ತಿದ್ದನು. ದಿಬ್ಬವು ಹನ್ನೆರಡು ಮೀಟರ್ ಎತ್ತರವಿದ್ದು ಮೂರು ಹಂತದ ಬೃಹತ್ ಚದರ ಗ್ರಾನೈಟ್ಗಳನ್ನು ಹೊಂದಿತ್ತು. ಪ್ರತಿಯೊಂದು ಹಂತವು ಪ್ರಾಣಿಗಳು, ಯೋಧರು, ಬೇಟೆಯಾಡುವ ಆಟಗಾರರು, ನರ್ತಕರು, ಸಂಗೀತಗಾರರು ಮತ್ತು ಇತರರ ಕೆತ್ತನೆಗಳನ್ನು ಹೊಂದಿತ್ತು. ಇಂದು ಶತಮಾನಗಳ ಹಿಂದೆ ಅನುಸರಿಸ್ತಾ ಇದ್ದಂತಹ ಹೆಚ್ಚಿನ ಸಂಪ್ರದಾಯಗಳು ವಿಜಯನಗರ ಸಾಮ್ರಾಜ್ಯದ ಅವಿಭಾಜ್ಯ ಅಂಗವಾದ ಆನೆಗುಂಡಿಯಲ್ಲಿ ಇಂದಿಗೂ ಮುಂದುವರಿತಾ ಬಂದಿವೆ.
ಆನೆಗುಂದಿಯು ಹಂಪಿಯಿಂದ ತುಂಗಭದ್ರಾ ನದಿಯಿಂದ ಬೇರ್ಪಟ್ಟ ಒಂದು ಸಣ್ಣ ಹಳ್ಳಿ. ಇದು ಮೂರು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದ್ದು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ವಾಸಿಸುತ್ತಿದೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. ಆನೆಗುಂಡಿಗೆ ಹಂಪಿಯಿಂದ ದೋಣಿ ಸವಾರಿಯ ಮೂಲಕ ಮಾತ್ರ ಹಿಂದೆ ಪ್ರವೇಶ ಮಾಡಬಹುದಾಗಿತ್ತು. ಈಗ ಬುಕ್ಕಸಾಗರದ ಬಳಿ ಸೇತುವೆಯನ್ನು ಕೂಡ ನಿರ್ಮಿಸಲಾಗಿದೆ. ರಸ್ತೆ ಮಾರ್ಗವೂ ಕೂಡ ನಿರ್ಮಾಣವಾಗಿದೆ. ಆನೆಗುಂದಿ ವಿಜಯನಗರ ಸಾಮ್ರಾಜ್ಯದ ಅವಿಭಾಜ್ಯ ಅಂಗ ಅಂತಾನೆ ಹೇಳಬಹುದು. ದಸರಾ ಆಚರಣೆಗಳು ಪ್ರಾರಂಭವಾಗಿ ಇಂದು ಮೈಸೂರಿನಲ್ಲಿ ವಿಜೃಂಭಿಸ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಮೊದಲ ದಿನದಿಂದಲೇ ನಮ್ಮ ಮನೆಯಲ್ಲಿ ದಸರಾ ಹಬ್ಬಗಳನ್ನು ನಾವು ಪ್ರಾರಂಭಿಸಬೇಕು. ಒಂಬತ್ತು ದಿನಗಳು ವಿಜೃಂಭಣೆಯಿಂದ ನವರಾತ್ರಿಯನ್ನು ಆಚರಿಸುವ ಮೂಲಕ ಕೊನೆಯ ದಿನ ವಿಜಯದಶಮಿಯನ್ನು ಆಚರಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು. ಮಹಾನವಮಿ ದಿಬ್ಬದ ಬಗ್ಗೆ ತಿಳಿದುಕೊಂಡಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.